ಹಲೋ ಗೈಸ್, ನೀವು ನೋಡ್ತಾ ಇದ್ದೀರಾ Kannada Sports Official YouTube channel. Abhisek Sharma ಆರ್ಭಟಕ್ಕೆ ಆಂಗ್ಲರ ಧೂಳಿಪಟ, ಐವತ್ತು ವರ್ಷದ ದಾಖಲೆ ಒಡಿಸ್. ಇನ್ನು ಅಭಿಷೇಕ್ ಶರ್ಮಾ ಅಂದರೆ ಇಂದು ಇಂಡಿಯಾ ವರ್ಸಸ್ ಇಂಗ್ಲೆಂಡ್ ನಡುವಿನ ಮೊದಲ ಟಿ ಟ್ವೆಂಟಿ ಪಂದ್ಯದಲ್ಲಿ ಅಭಿಷೇಕ್ ಶರ್ಮಾ ಆರ್ಭಟ ಮುಂದುವರೆದಿದೆ. ಅಂದರೆ ಕೇವಲ ಮೂವತ್ತ ನಾಲ್ಕು ಬಾಲ್ಗೆ ಎಪ್ಪತ್ತ ಒಂಬತ್ತು ರನ್ ಬಾರಿಸಿ ಆಂಗ್ಲರನ್ನು ಧೂಳಿಪಟ ಮಾಡಿದರು. ಅಂದರೆ ಐದು ಫೋರ್, ಎಂಟು ಭರ್ಜರಿ ಸಿಕ್ಸರ್ ಸಹಿತ ಇನ್ನೂರ ಪ್ಲಸ್ ಸ್ಟ್ರೈಕ್ ರೇಟ್ನಲ್ಲಿ ಇವರು ಬ್ಯಾಟ್ ಮಾಡಿದರು. ಅಂದರೆ ಇಂಡಿಯಾ ಕೂಡ ಈ ಒಂದು ಪಂದ್ಯ ಇದೀಗ ಗೆದ್ದಾಗಿದೆ. ಅಂದರೆ ನಾಲ್ಕು ಪಂದ್ಯಗಳ ಟಿ ಟ್ವೆಂಟಿ ಸರಣಿಯಲ್ಲಿ ಒಂದು ಜೀರೋ ಮುನ್ನಡೆ ನಮ್ಮ Team india ಇಲ್ಲಿ ಪಡೆದುಕೊಳ್ತು. ಈ ಮೂಲಕ ನಮ್ಮ Team india ಒನ್ ಜೀರೋದಿಂದ ಈ ಒಂದು ಪಂದ್ಯ ಆಗಿದೆ. ಬಟ್ ಅದೇ ಥರ ಅಭಿಷೇಕ್ ಶರ್ಮಾ ಯಾವ ಥರ ಬ್ಯಾಟಿಂಗ್ ಆಡಿದ್ರು ಅಂತಂದರೆ ಈಗ ಫಿಯರ್ಲೆಸ್ ಬ್ಯಾಟಿಂಗ್ ಅಂತಲೇ ಹೇಳ್ಬೋದು. ಬಟ್ ಬೌಂಡ್ರಿ ಮೂಲೆ ಮೂಲೆಗೂ ಕೂಡ ಇವರು ಚೆಂಡನ್ನು ಇಲ್ಲಿ ಅಟ್ಟಿದ್ರು. ಹೀಗಾಗಿ ಇವರ ಬ್ಯಾಟಿಂಗ್ನಿಂದ ಅದ್ಭುತ ಇನ್ನಿಂಗ್ಸನ್ನು ಕೂಡ ನಾವು ಇಲ್ಲಿ ನೋಡಿದ್ವಿ. ಆದರೆ ಇದಕ್ಕೂ ಮೊದಲು ಟಾಸ್ ಗೆದ್ದಂತಹ Team india ನಾಯಕ ಸೂರ್ಯ ಮೊದಲು ಬೌಲಿಂಗ್ ಮಾಡಿದರು. ಇದಾದ ಬಳಿಕ ಬ್ಯಾಟಿಂಗ್ ಬಂದಂತಹ ಇಂಗ್ಲೆಂಡ್ ತಂಡ ಏನಪ್ಪ ಅಂದರೆ ಕೇವಲ ನೂರ ಮೂವತ್ತು ರನ್ಗೆ ಅಂದರೆ ನೂರ ಮೂವತ್ತ ಎರಡು ರನ್ಗೆ ಆಲ್ಔಟ್ ಆಯಿತು. ಈ ಮೂಲಕ Team india ನೂರ ಮೂವತ್ತ ಮೂರು ರನ್ ಗುರಿಯನ್ನು ಕೂಡ ಇಲ್ಲಿ ಪಡೆಯಿತು. ಹೀಗಾಗಿ ಈ ಒಂದು ಪಂದ್ಯ ನಮ್ಮ Team india ಸುಲಭವಾಗಿ ಗೆದ್ದಿದೆ. ಅದರಲ್ಲೂ ಅಭಿಷೇಕ್ ಶರ್ಮಾ ಅವರ ಪಾತ್ರ ಬಹಳ ಮುಖ್ಯ ಅಂತ ಹೇಳ್ಬೋದು. ವಿಡಿಯೋ ಇಷ್ಟ ಆಯ್ತಂದರೆ ಲೈಕ್ ಮಾಡಿ. ಹಾಗೆ ಇದೇ ಥರ ಸ್ಪೋರ್ಟ್ಸ್ ಮಾಹಿತಿಗಾಗಿ ತಪ್ಪದೆ ನಮ್ಮ ಒಂದು ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. Thank you.